ಏಯ್
ಏ ನಿನ್ನವನ ಬಡ್ ಗಿಟ್ ಚುಚ್ಚಿ ಕಣ್ಣಾಗ ಗೊತ್ತಾಗತ್ತಿಲ್ಲ ನಿನಗ.
ಬಟ್ ಚುಚ್ಚುದಲ್ಲಿ ನಿನಗ ಕೊಟ್ಟ ಬಿಡ್ತೀನಿ ಅವ್ನು ತಗದ ಕಣ್ಕಂತವಿಲ್ಲ ನಿನಗ.
ತಗೊಳ್ಳೋಣ ಕಾಳಾಗಿನವ.
ಅವ್ವ ಬೇವ
ಯಾಕೆ ಒದ್ರಾಕತ್ತಿಲ್ಲ?
ಎಲ್ಲಿ ಹೋಗ್ಯಾಳ ಬೇ ನಿನ್ ಮಗಳು? ನನ್ನ ಪಾಲಿನ ಶತ್ರು.
ಯಾಕೆ ಆಕಿಗೆ ಇದನ್ ಮಾಡ್ತಿದ್ದಿ? ನಿನ್ ಶತ್ರು ಅಲ್ಲಕಿ, ನಿಮ್ ತಂಗಿ ಆಕಿ. ಆಕಿಗೆ ಕಾಲೇಜ್ ಹೋಗ್ಯಾಳ, ಈಗ ಬರುವ ಹೊತ್ತಾಗೈತ್ ತಗೋ.
ಆಕಿಗೆ ಯಾಕ ಶಾಲಿ ಕಲ್ಸಕ್ ಕುಂತೀರಿ ಬೇ? ನಾಳೆ ಕೊಟ್ಟ ಮನಿಗೆ ಹೋಗಾಕಿಗೆ ಎಷ್ಟ್ ಕಲ್ಸಿದ್ರ ಏನ್ ಬಂತ?
ನೀನು ಕಲ್ತಾವದಿದಿ, ಒಟ್ಟು ತಿಳ್ಕೊ. ಹೆಣ್ಮಕ್ಳನ್ನ ಸಾಲಿ ಕಲಿಬೇಡ ಅಂತಿದಿ, ಮತ್ ಕಲಿಸ್ಬೇಕು. ಎಲ್ಲಿ ಮಟ ಕಲಿತೀನಿ ಅಂತ ಅಲ್ಲಿ ಮಟ ಕಲೀಲಕಿ.
ಅಣ್ಣಯ್ಯ ಹೃದಯವಂತ.
ನೋಡಕಿ ನಿನ್ ಮ್ಯಾಲ ಎಷ್ಟ್ ಪ್ರೀತಿ ಐತಿ, ಹೆಂಗ್ ಹಾಡ್ ಹಾಡ್ಕೊಂತ ಬರಾಕತ್ತಾಳ.
ಆಕಿ ಎದಕ್ ಹಾಡಾಕ್ ಕುಂತಾಳ ಅನ್ನೋದ್ ಗೊತ್ತಾಗತ್ತ ಬೇ ನಿನಗ.
ಏನ್ ತಾಯಿ ಮಗ ಇಬ್ರು ಡೀಪ್ ಡಿಸ್ಕಸ್ ನಡ್ಸಿರಿ? ನಾ ಚಾಕ್ಲೇಟ್ ತಗೊಂಬರಾಕ್ ಹೇಳಿದ್ನಲ್ಲ, ತಗೊಂಬಂದೇನ?
ನೋಡ್ ಬೇವ, ಆಕಿ ಎದಕ್ ಸಾಂಗ್ ಹಾಡಾಕ್ ಕುಂತಾಳ ಈಗ ಗೊತ್ತಾತನ?
ಎದಕ್ ಹಾಡಿದ್ಲಪ್ಪ ಆಕಿ?
ಆಕಿ ಯಾಕೆ ಹಾಡಿದ್ಲ ಅಂದ್ರ ಇಲ್ಲಿ ಐತಿ ನೋಡ್ ಕಾರಣ, ಇದಕ್ ಸಂಬಂಧ ಹಾಡಿದ್ಲಿ. ತಗೋ.
ಥೂ ನಿನ್ನ ನಿನ್ ಬುದ್ಧಿ ತೋರ್ಸಿದಲ್ಲ.
ತಂದಾನಲ್ಲ, ಇಸ್ಕೊಳಕ್ ಬರ್ದಲ್ಲ ನಿನಗ? ತಂದದ್ ಇಸ್ಕೋಬೇಕವ.
ನೂರ್ ರೂಪಾಯಿ ತಗೊಂಬ ಅಂದ್ರ ನಲ್ವತ್ ರೂಪಾಯಿ ತಗೊಂಬಂದ. ತಿನ್ ನೀನ
ನೀ ಏನ್ ಕೇಳಿದ್ದಿ?
Kit cat chocolate.
ಮತ್ ಕಿಟ್ಕ್ಯಾಟ್ ತಂದಿನಿಲ್ಲ, ತಿನ್ನ. ನಿನ್ನ ನಾಳೆಗ ನಾಳೆ ನೂರು ರೂಪಾಯಿ ಚಾಕ್ಲೇಟ ತರ್ತೀನಿ, ಆದ್ರ ನಾ ಹೇಳಿದ ಕೆಲಸ ಮಾಡ್ಬೇಕು ನೋಡುವ.
ನನ್ ನಾನೇ ಹಾಕಿ ಸಾಯ್ ಹೊಡ್ದಿ ನೀನ ಮತ್ತ.
ಇಲ್ಲ ಇಲ್ಲ, ನಾಳೆ ಪಕ್ಕಾ ತರ್ತೀನಿ ನಾನು, ಆದ್ರ ನಾ ಹೇಳಿದ ಕೆಲಸ ಮಾಡ್ಕೊಡ್ಬೇಕು ನೀ.
ಆಯ್ತಾ, ಊಟಕ್ಕೆ ಹಚ್ಕೊಳ್ಳಿ, ನೀರ್ ತಗೊಂಬಂದ್ಕೊಳ್ಳಿ.
ಅಂತ ಏನ್ ದೊಡ್ಡ ಕೆಲಸ ಅಲ್ಲ, ದೊಡ್ಡ ಸಾಹಸ ಮಾಡ್ಬೇಡ.
ಮತ್ತೆ
ನನ್ಗ ಅಸೈನ್ಮೆಂಟ್ ಕೊಟ್ರ ಒಂದ್ ನೂರ್ ಪೇಜ್ ಐತಿ, ಅದನ್ನ ಬರ್ದ್ ಕೊಟ್ಬಿಡು ಸಾಕು.
ಅಂತ ಅಂದ್ರ ಒಂದ್ ಐದ್ ತಗೊಂಬರ್ಬೇಕ್ ನೋಡ್ ಚಾಕ್ಲೇಟ್.
ಒಂದ್ ಚಾಕ್ಲೇಟ್ಗೆ ನೂರು ರೂಪಾಯಿ, ಹಂಗ ಐದ್ ಚಾಕ್ಲೇಟ್ ಆದ್ರ ಐದ್ನೂರು ರೂಪಾಯಿ ಆತ. ನಿನಗೆ ಯಾಕೆ ಐದ್ನೂರು ರೂಪಾಯಿ ಚಾಕ್ಲೇಟ್ ತಂದ್ಕೊಳ್ಳ?
ಹ್ಮ್
ಸುಮ್ಮನೆ ಪ್ರಿಂಟ ತೆಗಿಸ್ಬಿಡ್ತೀನಿ ನಾನು.
ತಗಸ್ ಹೋಗ, ಇಲ್ಲೇನ್ ಹೇಳ ಹೋಗಲು. ನಂದ ಜಗ್ ಐತಿ ಬರೀದ, ನಿಂದೆಲ್ ಬರ್ಕೊಳ್ಳಿ ನಾನು.
ಲೂ ಅಂತೀಯ ನಂಗ?
ಅಗಳ ನಂಗ್ಲೆ ಅಂದಲ್ಲ, ನಾನು ಹಿಂಗ ಹೊಡೆದಿದ್ದೆ ನಿನಗ.
ಯವ್ವ ನಂಗ ಹೊಡಿತಾಳ ನೋಡ್ಬೇಕಿ.
ಹೋದ್ ಜಲಮ್ದಾಗ ಇಲಿ ಬೇಕಾಗಿದ್ರ ನೀ ಏನ ಮಕ್ಳೇನು ನಿಮ್ಮನ್ನ ಇದೇ ಮುಸುರಿ ತಿಕ್ಕೇಳ, ಬಾಂಡೆ ಬಾಳ ಅದಾವ, ಎದ್ ಬಾ.
ನಡಿ ಮುಸ್ರಿ ತಿಕ್ ನಡಿ.
ಕುಡ್ಯಾಕ್ ನೀರಿಲ್ಲ, ನೀ ತಗೊಂಬ ಹೋಗ್ ಫಸ್ಟ್.
ನೀ ನೀ ಹೋಗ್ಬಾ, ನೀನು ನೀರ್ಗ್ ಹೋಗ್ಬಾ.
ನನಗ ಬಂದಿರೇನು ಇಬ್ರು ಸೇರಿ?
ಕುಡಿಯಾಕ ನೀರ್ ಇಲ್ಲ, ನೀರ್ಗ್ ಹೋಗ್ಬಾ ನೀನು.
ಇಲ್ಲ ಇಲ್ಲ, ನಮ್ ದೋಸ್ತ್ ಫೋನ್ ಐತಿ ಅಂತ ಓದ್ಕೊಳೋದೈತಿ ಬಾಳ, ಓದ್ಕೊಂಡ್ ಬರ್ತೀನಿ ನಾನು.
ಇವ್ರೆಲ್ಲ ಓದ್ಬೇಕ, ಹುಡ್ಗ್ಯಾರಿಗ್ ಬರೇ ಲೈನ್ ಹಾಕುದ ಆಯ್ತ.
ಎಷ್ಟೊತ್ತು ಮಾಡ್ತಾನೆ ಲೇಪ ಹೊರಕ್ಕೆ?
ಏ ದೋಸ್ತ ಹೇಳ.
ಲೇ, ಎಷ್ಟೊತ್ತು ದಾರಿ ಕಾಯ್ಬೇಕ್ಲೇ ನಿಂದ?
ಏ ಬಾ ಬರಾವತಿದ್ದೇಪ್ಪ, ಆಕಿ ನಮ್ ತಂಗಿ ಸಂಬಂಧ ನನಗೆ ಕೆಲಸ ಹಚ್ಚಿ ಬಿಡ್ತಾರ ಮನ್ಯಾಗ. ದೋಸ್ತ, ನನಗ ದುಶ್ಮನ್ ಅಂತ ಯಾರು ಇದ್ರ ಆಕಿ ನಮ್ ತಂಗಿನ ನೋಡ್ಲೆ.
ಲೇ ಹುಚ್ಚೊಳೆ ಮಗನ, ನಿನಗ ತಂಗಿ ಅದಾಳ, ನಿನಗ ತಂಗಿ ಅಂತ ಕರಿಯಾಕ ಸ್ವಂತ ತಂಗಿ ಅದಾಳ. ನೀವಿಬ್ರು ಜಗಳ ಆಡೋದ್ ನೋಡಿದ್ರ ನನಗೂ ಒಬ್ಬಾಕಿ ಸ್ವಂತ ತಂಗಿ ಇರ್ಬೇಕಂತ ಅನ್ಸಾತೈತಿ.
ಹಂಗ್ಯಾಕ ಅನ್ಕೊಂತಿಲ್ಲ ತಂಗಿ ಇಲ್ಲ ಅಂತಂದ? ನನ್ ತಂಗಿ ಬೇರೆ ನಿನ್ ತಂಗಿ ಬೇರೆನ? ನಿನ್ಗ ಆಕಿ ಸ್ವಂತ ತಂಗಿ ಇದ್ದಂಗ.
ನಿಮ್ಮ ತಂಗಿನ ಯಾವತ್ತು ನಾ ಸ್ವಂತ ತಂಗಿ ಅಂತ ತಿಳ್ಕೊಂಡಿನಿ.
ದೋಸ್ತ, ಚಾ ಕುಡ್ದು ಬರಂಬಾ.
ಏ ಯಾರ್ಲೇ ಈಕಿ ನನ್ನ ಕೆರಿ ಹೋದಲ್ಲ, ಮಾಡ್ತೀನಿ ಈಕಿನ. ಏಯ್ ಸೈಡ್ ಹಾಕ ಅಂತ ನಿನಗ. ಯಾ ಕಡೆ ಹೊಡಿತಿ ಗಾಡಿ? ಯಾ ಕಡೆ ಇಂಡಿಕೇಟರ್ ಹಾಕಿ ಯಾ ಕಡೆ ಹೊಡಿತಿ ಗೊತ್ತಾಗತ್ತಿಲ್ಲ ನಿನಗೆ?
ನಿನಗ ಗೊತ್ತಾಗತ್ತಿಲ್ಲ?
ನಿನಗೆ ಗೊತ್ತಾಗತ್ತೇನಿಲ್ಲ?
ಹೆಂಗ್ ಗೊತ್ತಾಗತ್ತಿಲ್ಲ?
ಲೆಫ್ಟ್ ಸೈಡ್ ಇಂಡಿಕೇಟರ್ ಹಾಕಿ ರೈಟ್ ಸೈಡ್ ಬರ್ತೀಯಲ್ಲ.
ನಾ ಕರೆಕ್ಟ ಬಂದೀನಿ.
ಏಯ್
ಏ ನಿನ್ನವನ ಬಡ್ಗಿಟ್ಟು ಚುಚ್ಚಿ ಕಣ್ಣಾಗ ಗೊತ್ತಾಗತ್ತಿಲ್ಲ ನಿನಗ?
ಬಟ್ ಚುಚ್ಚುದಲ್ಲಿ ನಿನಗ ಕೊಟ್ಟ ಬಿಡ್ತೀನಿ ಅವ್ನು ತಗದ ಕಣ್ಕಂತವಿಲ್ಲ ನಿನಗ.
ತಗೊಳ್ಳೋಣ ಕಾಲಾಗಿಡವ.
ನೀ ಅಟ್ ಬಂದು ನನಗ ತಗೋ ತಗೊಳ್ಳೇನಂತೇನ?
ಯಾಕ ಮುಂಜ್ ಮುಂಜಾನೆ ಹಾಕೊಂಬಂದ್ ಬಿಡ್ತಿರಲ್ಲ, ಹಂಗ ಗೊತ್ತಾಗತ್ತಿಲ್ಲ ನಿನಗ?
ಯಾರು ಕುಡ್ದು ಬಂದಾರ
ಯಾಕ ಬಿಟ್ಟಂಗೆಲ್ಲ ಹಂಗ ಬಾಳ ಮಾತಾಡತ್ತಿಲ್ಲ. ಕರ್ಸ್ಲೇ ನಮ್ಮ ಅಣ್ಣನ
ಕರ್ಸು, ಯಾರವ ನಿಮ್ಮ ಅಣ್ಣ ನೋಡ್ತೀನಿ ಅವನು ಒಂದು ಕೈ ಏನಂತಂದ ನೀನ್ ತಪ್ಪಿಟ್ಕೊಂಡು ನನಗೆ ಮಾತಾಡ್ತೀಯಲ್ಲ.
ನೋಡ್ ನಿನಗ ಮತ್ತೆ ಹೆಚ್ಚಿಗೆ ಹಾರಾಡಿದಂದ್ರ ಏನ್ ಮಾಡ್ತಿ?
ಹ್ಞೂ ಏನು ಮಾಡ್ತಿ? ನೀ ಏನು ಮಾಡ್ತಿ?
ಸರಿ ಇಲ್ಲ ಗಾಡಿ ಸೈಡ್ ಹಾಕ್ತೀನಿ, ಆಮೇಲೆ ನೋಡ್ಕೊತೀನಿ ನಿನಗ.
ಹ್ಞೂ ಹಾಕ್ ಬಾ ಬಾ ಹಾಕ್.
ಏನೋ ನಿಂಗ್ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟವ.
ಏ ನನಗೆ ಯಾರು ಹಾಕೊಳ್ಳಿ, ನಿನಗೆ ಎತ್ತಾಗ ಹೊಡಿಯಕ್ಕೆ ಬರ್ತು ಗಾಡಿ ಗೊತ್ತಾಗತ್ತಿಲ್ಲ.
ನಾ ಚಂದಗ ಹೊಡ್ದೀನಿ, ಚಂದಗ ಹೊಡ್ದಿನ.
ಹೆಂಗೆ ಹೊಡ್ದಿ? ಯಾವ ಕಡೆ ಇಂಡಿಕೇಟರ್ ಹಾಕಿ ಯಾವ ಕಡೆ ಹೊಡ್ದಿ ನೀನು?
ಏ ನಾ ಕರೆಕ್ಟ ಹೊಡ್ದೀನಿ, ಕರೆಕ್ಟ ಹೊಡ್ದೀನಿ ನಾ ಗಾಡಿ.
ಏನು ಕರೆಕ್ಟ್ ಹೊಡ್ದಿ ನೀನು? ನಾವು ಒಬ್ಬೊಬ್ರು ಮಕ್ಳು ಇರ್ತೀವಿ, ಗೊತ್ತಾಗತ್ತಿಲ್ಲ ನಿನಗೆ?
ಹಾ ನಾವೇನು ಒಂದ್ ಹತ್ತು ಜನ ಅದೀವ ನಮ್ಮ ಅಪ್ಪಾಜಿಗೆ.
ಏನು ಹುಡುಗರು ಕಾಣತ್ತೆ ಆಟ ಬಂದ್ಬಿಡ್ದಾನೆ.
ಹಾ ಹುಡುಗ್ಯಾರ ಕಾಣತ್ಲೆ ನೀವು ಅಡ್ಡ ಹಾಕಿ ಬಿಡೋದನ, ನಿಮ್ಮಂತ ಬುದ್ಧಿನೂ ನಮ್ ಕಡೆ ಇಲ್ಲ.
ನಿಮ್ಮಂತ ಬುದ್ಧಿ ಇಲ್ಲ ನಮ್ಮ ಕಡೆ. ಹಾಂ ಗೊತ್ತಾಯ್ತು ಹೋಗು.
ಹಾ ಹೆಂಗ್ ಗೊತ್ತೈತ್ ನಿನಗ?
ಏನು ಮುಂದ್ರೆ ಚಂದ ಕೊಡಿ ಗಾಡಿ.
ಗೊತ್ತೈತ್ ಹೋಗ, ಗೊತ್ತಾಗತ್ತಿಲ್ಲ ನಿನಗ.
ಏಯ್ ನವೇ, ಯಾವ ಲೋಕದಾಗ ಇದಿಲ್ಲ ಅಪ್ಪ?
ಹೇಳಿ.
ಮಾತಾಡ್ಸಿದ್ರೆ ಮಾತಾಡ್ರೆ ಮಾತಾಡ.
ಏ ಇಲ್ಲಿ ದೋಸ್ತ, ಬೆಳಗ್ಗೆ ಒಂದು ಹುಡುಗಿ ನೋಡಿದೆ, ಹಂಗೆ ಅದಾಳ ಗೊತ್ತಲ್ಲೇ.
ಹ್ಞೂ, ಏನ್ಲೇ ನಾ ಅಲ್ಲೇ ನಾನು ನೋಡ್ಲಾರ್ದ ಹುಡುಗಿನ ನಮ್ಮ ಊರಾಗ ಅಂತ ಹುಡುಗಿ ಯಾರು ಲೇ ಅಪ್ಪ ಆಕಿ?
Love ನಾನು ಫಸ್ಟ್ ಟೈಮ್ ಲೇ ಮಾರ ನೋಡಿದ್ದೆ.
ಹೌದನ?
ಮಸ್ತ್ ಅದಾಳಿ, ಹಾರ್ಸಿರಂತ ಹುಡುಗಿನ ಹಾರಿಸ್ಬೇಕು.
ತೋರಿಸ್ಲೆ
ಆಕೆ ಗೊತ್ತಲ್ಲಾರ್ದಂಗೆ ಫೋಟೋ ಹೊಡ್ಕೊಂಡಿನಿ.
ಮತ್ತೆ ತೋರ್ಸ ಲೇ.
ಇಲ್ಲ ಅದಾಳ ನೋಡು, ನೋಡಿ ಇಲ್ಲ ಅದಾಳ ನೋಡಿ, ಆಕೆ ಗೊತ್ತಿಲ್ಲಾರ್ದಂಗೆ ಫೋಟೋ ತೊಗೊಂಡಿನಿ.
ಆತ್ ಬಿಡು, ಆತ್ ಬಿಡು.
ಯಾಕೆ ಲೇ ದೋಸ್ತ ಹಂಗೆ ಯಾಕೆ ಮಾಡಕತ್ತಿ?
ಯಾಕಿಲ್ಲ?
ಯಾಕೆ ಏನಾತ್ ಹೇಳಿ, ಅದಕ್ಕೆ ಸುಮ್ಮನೆ ಅದಿ?
ಏನಿಲ್ಲ, ನಮ್ಮ ಪವ್ಯ ಅದಾನಲ್ಲ, ಅವ್ರ ತಂಗಿ ಆಕಿ.
ಯಾಪ ವೇಲೆ?
ಅದ ನಮ್ಮ ದುಶ್ಮನ್ ಪವ್ಯ, ಅವ್ರ ತಂಗಿ ಆಕಿ.
ಹಾಂ ಅವ್ರ ತಂಗಿ ಐಕಿ.
ಹ್ಞೂ,
ಹೇ ಇನ್ನೂ ಚಲೋ ಆತಲ್ಲಿ, ನೀ ಯಾಕೆ ಸೈಲೆಂಟ್ ಹಾಕಿದಿ?
Friend ಅಂದ್ಮೇಲೆ ಮತ್ತೆ ಸೈಲೆಂಟ್ ಆಗಬೇಕಾಗಲ್ಲಪ್ಪ.
ಏ ಇದನ್ನ ಇಟ್ಕೊಂಡು ಆಟ ಆಡಿಸ್ತೀನಿ ನೋಡಿ ಅವ ಮಗ್ಗ ಎಷ್ಟು ಉರ್ದಾನಲ್ಲ ಅವ ನಮ್ಮ ಮುಂದೆ. ಈಕಿನ ಇಟ್ಕೊಂಡು ಹೆಂಗೆ ಆಟ ಆಡಿಸ್ತೀನಿ ನೋಡು ಅವ್ನು.
ಇಷ್ಟ ದುಶ್ಮನ್ ಬೆಳೆಸ್ಕೊಂತ ಹೋಗೋದು ಬೇಡಪ್ಪ. ಅವರು ಅವರು ನಮ್ಗೆ ಅಂದ್ರೆ ಮತ್ತೆ ಯಾಕೆ ದುಶ್ಮನ್ಕಿ ಬೆಳೆಸ್ಕೊಂತ ಹೋಗ್ತಿದ್ವಿ? ಬೇಡ, ಸುಮ್ಮನೆ ಅದು ಒಳ್ಳೇದಲ್ಲ.
ಏ ಅವ ನಮ್ಮ ಮುಂದೆ ಹೆಂಗೆ ಹಾರಾಡನ್ಲಿ ಅವ?
ಹರಡೋಕ್ಲೆ ಬೇಡ, ಫ್ರೆಂಡ್ಸ್ ಒಳಗೆ ದುಶ್ಮನ್ಕಿ ಬೇಡ.
ದೋಸ್ತ ಆಕಿನ ಸೀರಿಯಸ್ Love ಮಾಡಕಂತ ಮಾಡಿದ್ದೆ, ಈಗ ಅವ್ನು ಉರ್ಸು ಸಮಾಂತರ ಮಾಡ್ತೀನಿ ನೋಡಿ ಅದನ್ನು.
ದೋಸ್ತ, ನಮ್ಮ ಹುಡುಗಿ ಬರೋ ಟೈಮ್ ಆತು, ಹೋಗಿ ಸೈಡ ಕಂಬಾಕಿನ.
ನಾನು ನೋಡಿದ್ರೆ ಬೇಡ ಅಂತೀನಪ್ಪ.
ಲೇ, ನಾನು ನಿನ್ನ ದೋಸ್ತಿಗೆ ಇಷ್ಟ ಅನ್ಲೇ ಬೆಲೆ.
ನಡಿ, ಆಗಿದ್ದಾಗಲ್ಲ ಏನಾಗತ್ತಾಗ್ಲಿ, ನಡಿ ಹೋಗೋಣ ನಡಿ.
ದೋಸ್ತ, ನಮ್ಮ ಹುಡುಗಿ ಬಂದ್ಲೇ. ಕಾಲೇಜ ಹೆಣ್ಣ ಕೆಂಪನ ಬಣ್ಣ ಮರೆತ್ಯಾಕ ಹೊಂಟಿನಿ ನನ್ನ. ಏ ಸುಂದ್ರಿ, ನಿನ್ನ ಹೆಸರೇನ?
ಯಾಕ ಕಡಿತದೇನ?
ಹಾ, ಕಡಿತೈತಿ.
ತಗೊಳ್ಳೇನ ಕಾಲಾಗೇನವ ಏಣ?
ಏಯ್ ಏನ? ಹೋಲ್ಡೆ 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 ಹೋಲ್ಡೆ.
ನನ್ ಹಿಂದ್ ಬರಾಕತ್ ಎಷ್ಟ್ ದಿನ ಆತ್ ನೀನ? ಹಾ, ಹಿಂಗ ಮಾಡಾಕತ್ತಿ ಅಂದ್ರ ನೋಡ, ಫಸ್ಟ್ನೇಕ್ ಒಂದ್ ಸರಿ ವಾರ್ನಿಂಗ್ ಕೊಟ್ಟಿನ್ ನಾನ, ಅಂದ್ರು ನಾನು ಹಿಂದ್ ಬರಾತಿ. ಈ ಸರಿ ನೋಡ್ ಮತ್ತ ಹೇಳಾತಿ ನಿನಗ ಬ್ಯಾರೇನ ಆಗತ್ತ.
ಸೂರ್ಯ ಒಮ್ಮೊಮ್ಮೆ ನಿದ್ಗಣ್ಣಾಗ ಉತ್ತರ ದಿಕ್ಕಿಗೆ ಹುಟ್ಬೋದು, ಚೀನಾದಾರ ನಾನ್ ವೆಜ್ ತಿನ್ನೋದ್ ಬಿಡ್ಬೋದು, ಆದ್ರ ನಾ ಮಾತ್ರ ನಿನ್ನಿಂದ ಬಿಡೋದು ಒಟ್ಟ ಬಿಡಂಗಿಲ್ಲ.
ನಾನಂತ್ರು ನನ್ ಚಪ್ಪಲಿ ಹೊಡಿ ಮಟಾನು ನೀನ್ ಬಿಡೋದಿಲ್ಲ, ನೀ ನಾನು ಹಿಂದ ಗಂಟ್ ಬಿದ್ರುನು. ಹಲೋ,
ಹಾ ಹೇಳ ತಂಗಿ.
ಎಲ್ಲದಿ?
ನಾ ಇಲ್ಲೇ ಕಾಲೇಜ್ ಕಡೆ ಇದ್ದೆ.
ಒಂದಿಬ್ರು ಕಾಡ್ಸಾ ಹತ್ತಿದ್ರ ಬಾ ಇಲ್ಲಿ.
ಯಾರವ್ರು?
ಯಾರನ್ನ ಗೊತ್ತಿಲ್ಲ, ಒಂದಿಬ್ರು ಕಾಡ್ಸಾ ಹತ್ತಿದ್ರ ಬಾ.
ನಿನ್ ಯಾರು ಕಡಸ್ಬೇಕು? ತಣ್ಣಗ ಮನಿಗ್ ಬಾ.
ಏ ಬಾರೋಪ, ಸೀರಿಯಸ್ ಜೋಕ್ ಅಲ್ಲ.
ನೀನ ಅವ್ರನ್ನ ಕಾಡ್ಸಿ ಅಲ್ಲ, ನೀನ ಅವ್ರನ್ನ ಕಾಡ್ಸಿ ಬರಂಗದಿ, ಅವ್ರ ಅಲ್ಲಿ ನಿನ್ ಕಾಡ್ಸ್ಬೇಕು? ತಣ್ಣಗ್ ಬಾ.
ಇಲ್ಲ ಸೀರಿಯಸ್ ಬಾ, ದೊಡ್ಡ ದೊಡ್ಡ ಬಾ, ಟೈಮ್ ಆಗೈತಿ.
ಆಯ್ತು, ಬಾ ಬಾ ನೀ ಮನಿಗ್.
ನಿನ್ನೆ ಕುಂತಾರ ಇಲ್ಲೇ ಕುಂತಾರಲ್ವ ಮಾರ್ರೆ ಇವ್ರು.
ಹಿಡ್ಕೊಂಡಿಲ್ಲಿ.
ಹೇಳ್ತೀನಿ ಬಾ, ನಿನಗೆ ಇವತ್ತು ಪ್ರಪೋಸ್ ಮಾಡ್ತೀನಿ ಆಕಿಗೆ.
ಹಾ ಅಷ್ಟ.
ಹಾ ಅಂದ್ರೆ ಬಾ ನೀ. Hello, excuse me,
ನನ್ ಹಿಂದೆ ಎದಕ್ ಬರಾತಿ ನೀನು? ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗ?
this is for you.
Who are you?
ಈ ನಾಯಿಗೆ ಎಷ್ಟು ನಿಯತ್ತೈತಿ ಅಷ್ಟ ನನ್ನ ಪ್ರೀತಿ ಒಳಗೆ ನಿಯತ್ತೈತಿ. ನಾನು ನಿನ್ನ ಪ್ರೀತಿ ಮಾಡತ್ತೀನಿ, ಯಾಕಾಗಲ್ಲ?
ಇದ್ರ ಆಗಲ್ಲ,
ನನಗೇನು ಕಡಿಮೆ ಆಗೈತಿ?
ಇದೆಲ್ಲ ಸರಿ ಇರಲ್ಲ ನೋಡ. ನಮ್ಮನ್ನ ಕಾಲ್ ಮಾಡ್ಬೇಕಾಗತ್ ನಾನು.
ನಾನು ಅದನ್ನ ಕರ್ಕತೀನಿ, ಕಳ್ಸು.
ಇಲ್ಲ ಇರು, ನಮ್ಮನ್ನ ಕರ್ಕೊಂಡ್ ಬರ್ತೀನಿ ನಾನು.
ಕರ್ಕೊಂಬಾ, ನಾನು ಅದಕ್ಕೆ ಕಾಯಕತ್ತೀನಿ.
ಆಯ್ತ,
ಯಾಕೆ ಹಂಗ ಸುಮ್ ಕೂದ್ಲು ಮರ, ಇಲ್ಲ ಅಂದ್ರೆ ದನ ಒದರ್ದಂಗ ಒದರ್ಕೊಂತ ಹೋಗಿದ್ಲಕ್ಕೆ ನಮ್ಮ ತಂಗಿ.
ಏನ್ ನೋಡ್ಕೊಂಬ ಇಲ್ಲಿ.
ಯಾಕೆ ಸೈಲೆಂಟ್ ಅದಿ? ತೋಲ್ಲ ಜಗಳಾಡ್ತಾನೆ ಇಲ್ಲಿ.
ಯಾವಕ್ಕಿಗ್ ಬೇಕು ಹೋಗ್ ನೀನ್ ಚಾಕ್ಲೇಟ್ ತಗೊಂಡ್ ನಡಿ.
ಯಾಕೆ ಏನಾತ?
ನಿಂಗ್ ಫೋನ್ ಹಚ್ಚಿದ್ನಲ್ಲ ನಾನು, ಕಾಡ್ಸಾತ್ತಾರ ಅಂತಂದೆ ಒಂದಿಷ್ಟ್ ಬಾಯ್ಸ್.
ಹ್ಮ್ ಹ್ಮ್ ಕರೆಯನ?
ಮತ್ತೆ ಹಾ ಮತ್ತೆ ಸುಳ ಏನ?
ಯಾರವ ತೋರ್ಸ್ ಬಾ ತಂಗಿ.
ನಡಿ ಹೋಗೋಣ.
ಏ ನಾವು ಅವ್ರ ಅಣ್ಣನ್ ಕರ್ಕೊಂಬರ ಅಂತ ಹೇಳಿ ಏಕೆ?
ಬರ್ಲಿ ಬಿಡ್ಲಿ, ಅದಕ್ಕೆ ಕಾಯಕತ್ತಿಲ್ಲ ನಾವು ಈಗ ಇಷ್ಟತನ.
ಇಲ್ಲಿ ನಿಂತಾರ ನೋಡ, ಇವ್ರ ಕಾಡಿಸ್ತಾರೆ.
ಒಂದ್ ಕೈ ನೋಡಲ್ಲ ಕಾಲು.
ದೋಸ್ತ ಕೈ ಸರಿಲೇ ಇಲ್ಲ ಮಾತಾಡ್ತೀನಿ. ಯಾ ಬೋಸಡಿ ಮಗಪ್ಪ ನಮ್ಮ ತಂಗಿನ ಕಾಡಿಸ್ತೇವ?
ಏಯ್ ಆಮೇಲೆ ಮಾತಾಡಿ ಅಂತಿ, ಫಸ್ಟ್ ನಿಮ್ಮ ತಂಗಿ ಅವನ ತಂಗಿ ಹೇಳಿ ನೀನು.
ಏ ನನಗೂ ತಂಗಿ ಅವಂಗೂ ಸ್ವಂತ ತಂಗಿ, ಇಬ್ರಿಗೂ ಸ್ವಂತ ತಂಗಿ ಇದ್ದಂಗ ಆಕಿ.
ಆಕಿ ಒಡ ಹುಟ್ಲಿಲ್ಲ ಅಂದ್ರೂ ನನಗೆ ಸ್ವಂತ ತಂಗಿನಲ್ಲಿ ಆಕಿ.
ಏ ಯಾಕೆ ಕಾಡ್ಸಿದ್ರಿಪ್ಪ ನಮ್ ತಂಗಿನ?
ಲೇ ನಿನ್ನ ಜೋಡಿ ಮುದ್ದಮ್ ಜಗಳ ತೆಗಿಬೇಕಂತಂದ ನಾ ಈ ಥರ ಮಾಡಿದ್ದೆ.
ದೋಸ್ತ ಇವ್ರ ಮಾತ್ ಕೇಳವಲ್ರಿ, ಕೈಲೇ ಮಾತಾಡ್ಸ ನಡಿ ದೋಸ್ತ. ತಿಳ್ಕೊ, ಒಂದ್ ಹೆಣ್ಣನ್ ಕಾಡಿಸ್ಬೇಕಂದ್ರ ಒಂದ್ ಹೆಣ್ಣನ್ ಕೈ ಮುಟ್ಬೇಕಂದ್ರ ಯೋಚನೆ ಮಾಡ, ಅವನಿಂದ ಯಾರದಾರ ಆಕಿಂದ ಯಾರದಾರ ಅಂತಂದ್ ತಿಳ್ಕೊಂಡು ಕೈ ಮುಟ್ಟು ದೋಸ್ತ.
ದೋಸ್ತ ಇದು ಮಾಡಿದ್ ನಾ ತಪ್ಪಾಗೈತ್ಲೆ, ಇನ್ನೊಮ್ಮೆ ಈ ಥರ ಯಾವ ಹುಡುಗಿಯರ್ನ ಕಟ್ಸಲ್ಲ.
ನಿನ್ನ ತಾಯಿನೂ ಒಂದ್ ಹೆಣ್ಣ, ಹಂಗ ನಿನ್ನ ತಂಗಿ ಇದ್ದಿದ್ರು ಅರ್ಥ ಆಕಿತ್ ನಿನಗ ಆ ತಂಗಿ ಪ್ರೀತಿ ಏನ್ ಅನ್ನೋದು. ಏ ತಂಗಿ, ಓವರ್ ಆಕ್ಟಿಂಗ್ ಎಲ್ಲಾ ಮಾಡ್ಬೇಡ. ನಿನ್ ಕಾಡ್ಸಿದ್ರಂತ ಹೊಡ್ದಿಲ್ಲ ಅವ, ಹೋಗಿ ಹೋಗಿ ನಿನ್ ಕಾಡ್ಸೋ ರೇಂಜಿಗೆ ಅವ್ರು ಹೇಳಿದ್ರಲ್ಲ, ಅದಕ್ಕ ಅವ್ರು ನೋಡ್ದಿದ್ದ. ಬಾ ಹೋಗೋಣ.